ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ರಂತ ಭಾವಿಸ್ತಾ ಇಂದಿನ ಅತ್ಯಮೂಲ್ಯವಾದ ಅತಿ ಉಪಯುಕ್ತವಾದಂತಹ ಮಾಹಿತಿ ಏನಪ್ಪ ಅತಿ ಉಪಯುಕ್ತವಾದಂಥ ಮಾಹಿತಿ ಅಂತ ಹೇಳಿದ್ರೆ, ಯಾರೆಲ್ಲ ನೀವು SBI bank, State Bank of India ಏನಿತ್ತಲ್ಲ, ಈ ಬ್ಯಾಂಕ್ನಲ್ಲಿ ನೀವು ಉಳಿತಾಯ ಖಾತೆ ಹೊಂದಿ ಮತ್ತು ATM card ಅಂದರೆ SBI RuPay debit card ಅಂತ ಬರ್ತಲ್ಲ, ಆ ಕಾರ್ಡ್ ಯಾರೆಲ್ಲ ಹೊಂದಿದ್ದೀರೋ ಅವ್ರಿಗೆ ಏನೈತಲ್ಲ ಒಂದು RBIಲಿದ್ದ ಒಂದು ಶುಭ ಸುದ್ದಿ ಇದೆ. ಏನಪ್ಪ ಶುಭ ಸುದ್ದಿ ಅಂತ ಹೇಳಿದ್ರೆ, ಯಾರೆಲ್ಲ ನೀವು SBI ಬ್ಯಾಂಕ್ನಲ್ಲಿ ಅಕೌಂಟ್ ಖಾತೆ ತೆರೆದು ಮತ್ತು ATM RuPay card ಅಂದರೆ SBI RuPay card ತಗೊಂಡು ನೀವು ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀರೋ ಅವ್ರಿಗೆ ಏನೈತಲ್ಲ SBI ಕಾರ್ಡ್ಲಿದ್ದ ಅಂದರೆ ಈ ಅಕೌಂಟ್ ಚಾಲ್ತಿಯಲ್ಲಿರ್ಬೇಕು ಅಂತಹವರಿಗೆ ಏನೈತಲ್ಲ 2 ಲಕ್ಷ ರೂಪಾಯಿಗಳವರೆಗೆ ಅಪಘಾತ ವಿಮೆ, ಅಂದರೆ ನೀವು ಯಾವುದೇ ತರಹದಂಥ ಈ ವಿಮೆಗೆ ಹಣ ಕಟ್ಟುವಂತಿಲ್ಲ, ನಿಮ್ಮ ಹತ್ರ ಬರೀ ಅದು ಡೆಬಿಟ್ ಕಾರ್ಡ್ ಒಂದಿದ್ರೆ ಸಾಕು. 2 ಲಕ್ಷ ರೂಪಾಯಿ ಹಿಡಿದು 10 ಲಕ್ಷದವರೆಗೆ ನಿಮಗೆ ಐತಲ್ಲ ವಿಮೆ ಇರ್ತದೆ, ಅಪಘಾತ ವಿಮೆ ಇರ್ತದೆ. ಅಂದರೆ ನೀವು ಡೆತ್ ಆದರೆ ಆ ಸಮಯದಲ್ಲಿ ಆ ಅಮೌಂಟ್ ಬರುತ್ತೆ. ಇದೇನಪ್ಪ ಇದು ಹೊಸ ಸುದ್ದಿ ಅಂತ ಅಂತಂದ್ರೆ, ಯಾರೆಲ್ಲ ನೀವು ಈಗಾಗಲೇ SBI bank ಅಂದರೆ ರಾಷ್ಟ್ರೀಕೃತ ಬ್ಯಾಂಕ್ ಅಂತ SBI ಬ್ಯಾಂಕ್ನಲ್ಲಿ ಖಾತೆ ಹೊಂದಿದ್ದರು ಅವ್ರಿಗೆ ಅಂತಲ್ಲ SBI gold master card ಅಂದರೆ ಮಾಸ್ಟರ್ ವೀಸಾ ಕಾರ್ಡ್ ಅಂತ ಬರ್ತಲ್ಲ ATM ಅಂತೇಳಿ, ಆ ಕಾರ್ಡ್ ಹೊಂದಿದ್ರೆ ನಿಮಗೆ 2 ಲಕ್ಷದವರೆಗೆ ಅಪಘಾತ ವಿಮೆ, ಅಂದರೆ ಅಪಘಾತದಂತಲ್ಲಿ ನೀವು ಏನಾದರೂ ಮರಣ ಹೊಂದಿದರೆ ನಿಮಗೆ 2 ಲಕ್ಷದವರೆಗೆ ನಿಮಗೆ ನಿಮ್ಮ ಕುಟುಂಬದವರಿಗೆ ಐತಲ್ಲ ಹಣ ಸೇರುತ್ತೆ. ಮತ್ತು ಅದಷ್ಟೇ ಅಲ್ಲದೆ SBI platinum master card Visa ಅಂತ ಬರ್ತಲ್ಲ, SBI platinum master card Visa, ಆ ಕಾರ್ಡ್ ಇದ್ದರೆ ನಿಮಗೆ ಐತಲ್ಲ 5 ಲಕ್ಷ ರೂಪಾಯಿಗಳವರೆಗೆ ನಿಮಗೆ ಅಪಘಾತ ವಿಮೆ ಏನೈತಲ್ಲ SBI ಬ್ಯಾಂಕ್ನವರು ನಿಮಗೆ ಕೊಡ್ತಾರೆ. ಮತ್ತು ಅದಷ್ಟೇ ಅಲ್ಲದೆ SBI pride business debit master card Visa ಅಂದರೆ ಈ ಕಾರ್ಡ್ ಎಲ್ಲ ಯಾರೆಲ್ಲ ಈ ಕಾರ್ಡ್ ಹೊಂದಿದ್ರು ಅವ್ರಿಗೆ ಏನೈತಲ್ಲ ಎಷ್ಟು ವಿಮೆ ಇದೆಯಪ್ಪ ಅಂತ ಹೇಳಿದ್ರೆ 2 ಲಕ್ಷ ರೂಪಾಯಿಗಳು ಪ್ರೀಮಿಯಂ ಅಮೌಂಟ್ ನಿಮಗೆ ಐತಲ್ಲ ವಿಮೆಯನ್ನು ಸಿಗುತ್ತೆ. ಅಂದರೆ ಅಪಘಾತ ಆದಂತಹ ಸಂದರ್ಭದಲ್ಲಿ ನೀವು ಅಪಘಾತದಲ್ಲಿ ಮರಣ ಹೊಂದಿದ್ರೆ ಮಾತ್ರ ಇದಕ್ಕೆ ಈ ವಿಮೆ ಏನೈತಲ್ಲ ನಿಮ್ಗೆ ಸಿಗುತ್ತೆ. ಮತ್ತು ಇದರಲ್ಲಿ premium business debit master card ಇದಕ್ಕೆ ಏನೈತಲ್ಲ ಈ ಕಾರ್ಡ್ ಇದ್ರೆ ನಿಮ್ಗೆ 5 ಲಕ್ಷದವರೆಗೆ ಅಂದರೆ 5 ಲಕ್ಷದವರೆಗೆ ನಿಮ್ಗೆ ಅಪಘಾತ ವಿಮೆ ಐತಲ್ಲ ಸಿಗುತ್ತೆ. ಮತ್ತು ಅದಷ್ಟೇ ಅಲ್ಲದೆ SBI Visa signature ಅಂದರೆ SBI Visa signature master card ಅಂದರೆ ವರ್ಲ್ಡ್ ಡೆಬಿಟ್ ಕಾರ್ಡ್ ಅಂತಾರಲ್ಲ, ಈ ಕಾರ್ಡ್ ಇದ್ದವ್ರಿಗೆ ಏನೈತಲ್ಲ ಈ ಕಾರ್ಡ್ ಇದ್ದರು ಏನಾದರೂ ನೀವು ಇವ್ರಿಗೆ ಏನೈತಲ್ಲ, ಇವ್ರು ಏನಾದರೂ ರಸ್ತೆ ಅಪಘಾತದಂತಲ್ಲಿ ಯಾವುದೇ ಒಂದು ಥರದ ಅಪಘಾತದಲ್ಲಿ ಮರಣ ಹೊಂದಿದ್ರೆ ಅವ್ರಿಗೆ ಏನೈತಲ್ಲ 10 ಲಕ್ಷ ರೂಪಾಯಿಗಳವರೆಗೆ. ಇದಕ್ಕೆ ಯಾವ ಕಾರ್ಡ್ ಹೊಂದಿರ್ಬೇಕಪ್ಪ ನೀವು ಅಂತ ಹೇಳಿದ್ರೆ, Visa Signature Master debit card. ಅಂದರೆ ವೀಸಾ ಸಿಗ್ನೇಚರ್ ಮಾಸ್ಟರ್ ಕಾರ್ಡ್ ಅಂದ್ರೆ ವರ್ಲ್ಡ್ ಡೆಬಿಟ್ ಕಾರ್ಡ್ ಅಂತಾರಲ್ಲ, ಆ ಕಾರ್ಡ್. ಆ ಕಾರ್ಡ್ ನಿಮ್ಮ ಹತ್ರ ಇದ್ರೆ ಅದಕ್ಕೆ ಐತಲ್ಲ ನಿಮ್ಗೆ SBI bank ಐತಲ್ಲ 10 ಲಕ್ಷವರೆಗೆ ಪರಿಹಾರ ಏನೈತಲ್ಲ ನಿಮ್ಮ ಕುಟುಂಬದವರಿಗೆ ಕೊಡ್ತಾರೆ. ಮತ್ತು ಇದು ಯಾವಾಗ ನೀವು ಬ್ಯಾಂಕಿಗೆ ಸಲ್ಲಿಸ್ಬೇಕಪ್ಪ ಅಂತ ಹೇಳಿದ್ರೆ, ಅಪಘಾತದಲ್ಲಿ ಮರಣ ಹೊಂದಿದ ನಂತರ 90 ದಿನ ಒಳಗಾಗಿ ನಿಮ್ಮ ಹತ್ತಿರದ ಬ್ರಾಂಚ್ಗೆ ಭೇಟಿ ನೀಡಿ ಕಾರ್ಡ್ ಅವರಿಗೆ ನೀಡಿದರೆ ಆ ಪರಿಹಾರ ಮೊತ್ತ ಏನಂತಲ್ಲ ನಿಮ್ಮ ಯಾರೆಲ್ಲ ನಾಮಿನಿ ಇರ್ತಾರಲ್ಲ ಅವ್ರ ಖಾತೆಗೆ ಏನಿದೆಲ್ಲ ಆ ಬ್ಯಾಂಕ್ನವರು, ಅಂದರೆ ಅಫಿಷಿಯಲಿ ಇಂತಿಷ್ಟು ದಿನ ಅಂತ ಹೇಳಿ ಟೈಮ್ ಇರ್ತತೆ. ಅವರು ನಿಗದಿಪಡಿಸಿರುವಂತಹ ವೇಳೆಯಲ್ಲಿ ಐತಲ್ಲ ನಿಮ್ಮದೇನೈತಲ್ಲ ನಿಮ್ಮ ನಾಮಿನಿ ಯಾರಾಗಿರ್ತಾರ ಅವ್ರಿಗೆ ಐತಲ್ಲ ಅಮೌಂಟನ್ನು ಹಾಕ್ತಾರೆ. ರೂಪೇ ಡೆಬಿಟ್ ಕಾರ್ಡ್ ಪಡೆಯುವಾಗ ಐತಲ್ಲ ಇದ್ರ ಶುಲ್ಕ ಏನಂತ ತೊಗೊಂಬಿಟ್ಟಿರ್ತಾರೆ. ನೀವು ಫಸ್ಟ್ ಟೈಮ್ ಏನು ಕಾರ್ಡ್ ತೊಗೊಂತಿರ್ತಾರಲ್ಲ, ಈ ವಿಮಾ ಮೊತ್ತ ಏನೈತಲ್ಲ ಅವರು ಫಸ್ಟ್ ಟೈಮ್ ನೀವು ಕಾರ್ಡ್ ತೊಗೊಂಡಾಗ ಇದ್ರ ಅಮೌಂಟ್ ತೊಗೊಂಡಿರ್ತಾರೆ. ಮತ್ತೆ ನೀವು ಯಾವುದೇ ತರಹದ ಇದಕ್ಕೆ ಮತ್ತೆ ಪ್ರತ್ಯೇಕವಾದಂತಹ ಹಣ ಸಂದಾಯ ಮಾಡುವಂತಂಗಿಲ್ಲ. ಮತ್ತು ಇದಕ್ಕೆ ಯಾವುದೇ ತರಹದ ಸರ್ವಿಸ್ ಚಾರ್ಜ್, ಆ ಸೇವಾ ಶುಲ್ಕ, ಈ ಸೇವಾ ಶುಲ್ಕ ಏನೂ ಇರೋಂಗಿಲ್ಲ. ಇಂತಹ ಮಾಹಿತಿ ಮೊಟ್ಟ ಮೊದಲಿಗೆ ನಿಮಗೆ ನಮ್ಮ ವಿಡಿಯೋ ಮುಖಾಂತರನೇ ತಲುಪಿದ್ರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಲೈಕ್ ಮಾಡೋದ್ರಿಂದ ನಮಗೆ ಮತ್ತಷ್ಟು ವಿಡಿಯೋ ಮಾಡಲು ಪ್ರೇರಣೆ ಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಂದನೆಗಳು ಫ್ರೆಂಡ್ಸ್.